ನಮಸ್ಕಾರ ವೀಕ್ಷಕರೇ, News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕ ಕಾಂಗ್ರೆಸ್ ಪಕ್ಷದಲ್ಲಿ ನಿಧಾನವಾಗಿ ಮತ್ತೊಮ್ಮೆ ಬಂಡಾಯದ ಸುಳಿವು ಕಂಡು ಬರ್ತಾ ಇದೆ. ಅದು ಸಣ್ಣ ಪುಟ್ಟ ನಾಯಕರುಗಳಲ್ಲ, ಯಾರೋ ಸಣ್ಣ ಪುಟ್ಟ ಶಾಸಕರುಗಳ ಬಂಡಾಯ ಹೇಳ್ತಿದ್ದಾರಪ್ಪ, ಅದೇನು ದೊಡ್ಡ ವಿಚಾರ ಅಲ್ಲ, ಅದನ್ನೇ ನೀವು ದೊಡ್ಡದು ಮಾಡಿ ಮಾತಾಡ್ತೀರಾ ಅಂತ. ಆದ್ರೆ ಇಲ್ಲಿ ಬಂಡಾಯವನ್ನ ಹೇಳ್ತಾ ಇರ್ತಕ್ಕಂಥವ್ರು ಯಾರು ಅಂತ ಅಂದ್ರೆ, ಈ ರಾಜ್ಯದಲ್ಲಿ ಮಂತ್ರಿ ಆಗಿರ್ತಕ್ಕಂಥವ್ರೇ ಬಂಡಾಯದ ಬಾವುಟವನ್ನ ಬೀಸ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ, ಮೊನ್ನೆ ಏನಿಲ್ಲಿ ಕೇಂದ್ರದ ಕೇಂದ್ರದಿಂದ ನಮಗೆ ಕೊಡ್ತಾ ಇರ್ತಕ್ಕಂಥ ತೆರಿಗೆ ಹಣವನ್ನ ಸರಿಯಾಗಿ ಕೊಡ್ತಾ ಇಲ್ಲ, ಅನ್ಯಾಯ ಆಗಿದೆ, ರಾಜ್ಯಕ್ಕೆ ದೋಖ ಆಗಿದೆ ಅಂತೇಳಿ ದೆಹಲಿ ಚಲೋ ಮಾಡಿದ್ರು. ಅಲ್ಲಿಗೆ ಹೋಗಿದ್ದಾಗ ಸತೀಶ್ ಜಾರಕಿಹೊಳಿ ಅವರಿಗೆ, ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವಾರು ಮಂತ್ರಿ ಮಹಾನೀಯರಿಗೆ ನೀವು ಲೋಕಸಭೆಯಲ್ಲಿ ಸ್ಪರ್ಧೆಯನ್ನ ಮಾಡಲೇಬೇಕು, ಫಿಕ್ಸ್, ತಪ್ಪಿಸ್ಕೊಳ್ಳುವಾಗಿಲ್ಲ, ಲೋಕಸಭೆಯಲ್ಲಿ ನೀವು ಸ್ಪರ್ಧೆಯನ್ನು ಮಾಡಲೇಬೇಕು ಅನ್ನೋ ಮಾತನ್ನ ಹೈಕಮಾಂಡ್ ಹೇಳಿದೆ. ಇದರಿಂದ ಒಂದು ರೀತಿ ಇರ್ಸು ಮುರ್ಸಾಗಿದೆ. ಅದರಲ್ಲೂ ಸತೀಶ್ ಜಾರಕಿಹೊಳಿ ಉಪಮುಖ್ಯಮಂತ್ರಿ ಹುದ್ದೆಯ ಮೇಲೆ ಕಣ್ಣಿಟ್ಟಿದ್ರು. ಚುನಾವಣೆಯ ನಂತರ ನನಗೆ ಉಪಮುಖ್ಯಮಂತ್ರಿ ಹುದ್ದೆ ಸಿಗುತ್ತೆ, ನನ್ನ ಉಪಮುಖ್ಯಮಂತ್ರಿ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಎರಡು ಮಾತೇ ಇಲ್ಲ, ನನ್ನನ್ನು ಉಪಮುಖ್ಯಮಂತ್ರಿ ಮಾಡಲಿಲ್ಲ ಅಂದ್ರೆ ಸೊ ನಾನು ಸುಮ್ಮನಿರೋ ಪ್ರಶ್ನೆನೇ ಇಲ್ಲ ಅನ್ನೋ ಥರ ಮಾತನ್ನ ಆಡ್ತಾ ಇದ್ರು. ಆದ್ರೆ ಈಗ ಅದೇ ಸತೀಶ್ ಜಾರಕಿಹೊಳಿ ಅವರನ್ನ ಕರೆದು ನೀವು ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಬೇಕು, ಇದು ಫಿಕ್ಸ್ ಅಂತ ಹೇಳ್ತಾರೆ. ಯಾಕೆಂದ್ರೆ ಈಗಲ್ಲಿ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಮಗಳನ್ನ ಚುನಾವಣೆಗೆ ನಿಲ್ಲಿಸಬೇಕು ಅನ್ಕೊಂಡಿದ್ರು, ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಚುನಾವಣೆಗೆ ನಿಲ್ಲಿಸಬೇಕು ಅನ್ನೋ ಒಂದು ಒಪಿನಿಯನ್ ಇಟ್ಕೊಂಡಿದ್ರು ಅಥವಾ ಅಭಿಪ್ರಾಯವನ್ನ ಹೊಂದಿದ್ರು. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮೃಣಾಲ್ ಹೆಬ್ಬಾಳ್ಕರ್ ಅವ್ರನ್ನ ನಿಲ್ಲಿಸ್ಬೇಕು, ಅವ್ರ ಮಗನನ್ನ ನಿಲ್ಲಿಸ್ಬೇಕಲ್ಲಿ ಅಂತ ಯೋಜನೆಯನ್ನ ಹಾಕೊಂಡಿದ್ರು. ಇಂಥ ಸಂದರ್ಭದಲ್ಲಿ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಅವ್ರಿಗೆ ಯಾರಿಗೂ ಟಿಕೆಟ್ ಕೊಡಲ್ಲ, ನೀವೇ ಸ್ಪರ್ಧೆಯನ್ನ ಮಾಡಬೇಕು, ಸತೀಶ್ ಜಾರಕಿಹೊಳಿ ಅವರೇ ಸತೀಶ್ ಜಾರಕಿಹೊಳಿ ಅವರೇ ಇಲ್ಲಿ ಸ್ಪರ್ಧಿಸಬೇಕು ಬೆಳಗಾವಿಯಲ್ಲಿ ಅನ್ನೋ ಒಂದು ಫಾರ್ಮ್ ಅನ್ನು ಹೊರಡಿಸಿದೆ ಹೊರಡಿಸಿದೆ. ಇದರಿಂದ ಕೆರಳಿ ಕೆಂಡ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅಲ್ಲಿಂದ ಬಂದರೆ ಬಂದವರೇ ನೇರವಾಗಿ ಮಹಾದೇವಪ್ಪ ಅವರ ಮನೆ ಮನೆಯಲ್ಲಿ ಕೂತು ಮೀಟಿಂಗ್ ಅನ್ನ ಮಾಡ್ತಾರೆ ಮೀಟಿಂಗ್ ಅನ್ನ ಮಾಡ್ತಾರೆ ರಹಸ್ಯ ಸಭೆಯನ್ನು ನಡೆಸ್ತಾರೆ. ತಿಂಡಿ ತಿಂತೀವಿ ಅಂತ ಹೇಳೋ ಕೂತ್ಕೊಂಡು ಅಹಿಂದ ನಾಯಕರುಗಳು ಒಟ್ಟಿಗೆ ಸೇರಿ ರಹಸ್ಯ ಸಭೆಯನ್ನ ಮಾಡ್ತಾರೆ. ಪರಮೇಶ್ ಅವರು ಕೂಡ ಅಲ್ಲಿಗೆ ಹೋಗ್ತಾರೆ, ಅವರು ಕೂಡ ಸಭೆಯಲ್ಲಿ ಭಾಗಿಯಾಗ್ತಾರೆ. ಒಂದ್ ವೇಳೆ ಮುಖ್ಯಮಂತ್ರಿಯನ್ನ ನಮಗೆ ಕೊಡ್ಲಿ ಉಪ ಸರಿ ಉಪಮುಖ್ಯಮಂತ್ರಿಯನ್ನ ನಮಗೆ ಕೊಡ್ಲಿಲ್ಲ ಅಂದ್ರೆ ನಮ್ಮ ಸಮುದಾಯಕ್ಕೆ, ಅಹಿಂದ ಸಮುದಾಯಕ್ಕೆ ಉಪಮುಖ್ಯಮಂತ್ರಿ ಹುದ್ದೆಯನ್ನ ಕೊಡ್ಲಿಲ್ಲ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಈ ಬಾರಿ ಲೋಕಸಭೆಯಲ್ಲಿ ಕೆಲಸ ಮಾಡೋದು ಬೇಡ, ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಜೊತೆಗೆ ಒಂದು ವೇಳೆ ನಮ್ಮನ್ನೇನಾದ್ರು ನೀವು ಲೋಕಸಭೆಗೆ ಸ್ಪರ್ಧಿಸಿ ಅಂದಿದ್ದೆ ಆದ್ರೆ ನಾವು ನಮ್ಮ ಮುಂದಿನ ಯೋಜನೆಯನ್ನ, ನಾವು ಮುಂದಿನ ದಾರಿಯನ್ನ ನಾವು ಹುಡ್ಕೋಣ, ಮುಂದಿನ ದಾರಿಯನ್ನ ನೋಡ್ಕೊಳ್ಳೋಣ ಅನ್ನೋ ಒಂದು ತೀರ್ಮಾನಕ್ಕೂ ಕೂಡ ಅಲ್ಲಿ ಬರ್ತಾರೆ. ಅಪ್ಪಿ ತಪ್ಪಿ ಮಿಸ್ ಆಗಂಗಿಲ್ಲ, ನಮಗೆ ಇವರು ಉಪಮುಖ್ಯಮಂತ್ರಿ ಹುದ್ದೆಯನ್ನ ಕೊಡ್ಲೇಬೇಕು, ಇದು ನಮ್ಮ ರೈಟ್ಸ್, ನಮಗಿದೇ ಮೊದಲ ಬಾರಿಗೆ ಏನು ನಾವು ಅಹಿಂದ ಇದ್ದೇವೆ, ದಲಿತರಿದ್ದೇವೆ, ನಮಗೆ ಉಪಮುಖ್ಯಮಂತ್ರಿಯನ್ನ ಮಾಡಲೇಬೇಕು ಅನ್ನೋ ಒಂದು ತೀರ್ಮಾನವನ್ನ ಈ ಸಭೆಯಲ್ಲಿ ಮಾಡ್ತಾರೆ. ಕೇವಲ ಊಟ ಮಾ ತಿಂಡಿಯನ್ನ ತಿಂತೀವಿ ಅಂತ, ತಿಂಡಿ ತಿನ್ಲಿಕ್ಕೆ ಅಂತ ಹೋದಂತ ಸಭೆಯಲ್ಲಿ ಇಷ್ಟೆಲ್ಲ ಚರ್ಚೆ ಆಗ್ತದೆ. ಅಂತಿಮವಾಗಿ ಸತೀಶ್ ಜಾರಕಿಹೊಳಿ ಅವರ ಸ್ಪರ್ಧೆಯನ್ನ ವಿರೋಧಿಸ್ತಾರೆ. ಸತೀಶ್ ಜಾರಕಿಹೊಳಿ ಸೇರಿದಂತೆ ಅಹಿಂದ ಅಹಿಂದದವ್ರು ಯಾರೂ ಕೂಡ ಸ್ಪರ್ಧೆಯನ್ನ ಮಾಡಲ್ಲ, ಯಾರೂ ಕೂಡ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ಪ್ರಶ್ನೆಯೇ ಇಲ್ಲ. ನಿಮ್ಮ ಇದು ಏನೇ ಇರ್ಬೋದು. ಯಾಕೆಂತಂದ್ರೆ ಇವ ಈಗ ಕಾಂಗ್ರೆಸ್ ಮತ್ತೆ ಡಿ ಕೆ she ಉದ್ದೇಶ ಏನಾಗಿತ್ತಂದ್ರೆ ಇವ್ರಿಗೆಲ್ಲ ಇವ್ರನ್ನೆಲ್ಲ ಲೋಕಸಭೆಗೆ ಕಳಿಸ್ಬಿಟ್ರೆ ಇಲ್ಲಿ ನನಗೆ ಇದು ಮಾಡೋರಿಲ್ಲ, ಯಾರು ಕೂಡ ನನ್ನನ್ನ ಅಲ್ಗಾಡ್ಸೋರಿಲ್ಲ ಅನ್ನೋ ಇದು ಉದ್ದೇಶ ಡಿ ಕೆ ಶಿವಕುಮಾರ್ದಾಗಿತ್ತು. ಆದರೆ ಸತೀಶ್ ಜಾರಕಿಹೊಳಿ ಅವರು ಮತ್ತೆ ಏನು ಆಸ್ಪಿರೆಂಟ್ಸ್ಗಳಿದ್ರು, ಜಿ ಪರಮೇಶ್ವರ್ ಇರ್ಬೋದು, ಇವರೆಲ್ಲರೂ ಇವರೀಗ ಅದಕ್ಕೆ ಟಕ್ಕರ್ ಕೊಡುವ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಸತೀಶ್ ಜಾರಕಿಹೊಳಿ ಈಗಾಗಲೇ ಹೇಳಿದಾಗೆ, ಸತೀಶ್ ಜಾರಕಿಹೊಳಿಯು ಈ ಮೊದಲೇ ಹೇಳಿದ್ರು, ನಾನು ಭಾರತೀಯ ಜನತಾ ಪಕ್ಷದ ಜೊತೆ ಒಂದು ರಾಜಕೀಯ ಮಾತುಕತೆಯನ್ನು ನಡೆಸಿದ್ದೇನೆ ಅನ್ನೋ ಮಾತನ್ನ ಹೇಳಿದ್ರು. ಅಂತಂದ್ರೆ ಒಂದ್ ಹೆಜ್ಜೆಯನ್ನು ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಇಟ್ಟಿದ್ದೇನೆ, ಒಂದ್ ವೇಳೆ ಏನೋ ನಾನು ಹೇಳಿದಾಗ ಕೇಳಲಿಲ್ಲ ಅಂದ್ರೆ ನಾನು ಹೋಗ್ಲಿಕ್ಕೆ ರೆಡಿ ಇದ್ದೇನೆ ಭಾರತೀಯ ಜನತಾ ಪಕ್ಷಕ್ಕೆ ಅನ್ನೋದು ಕೂಡ ಹೇಳಿದ್ರು. ಬಟ್ ಇಲ್ಲಿ ಒಂದು ನಾವು ಅವರ ಸಿದ್ಧಾಂತ, ಅವ್ರು ನಡೆದು ಬಂದ ರೀತಿಯನ್ನು ನೋಡಿದಾಗ ಇದು ಅಚ್ಚರಿ ಅನ್ಸುತ್ತೆ. ಬಟ್ ಹೇಳಲಿಕ್ಕಾಗಲ್ಲ, ಅಧಿಕಾರಕ್ಕೋಸ್ಕರ ತಮ್ಮ ಸಿದ್ಧಾಂತವನ್ನು ಬದಲಾಯಿಸ್ಕೊಂಡಂತ ಎಷ್ಟೋ ಜನ ರಾಜಕಾರಣಿಗಳಿದ್ದಾರೆ. ಅದರಲ್ಲಿ ಇವರು ಬದಲಾಯಿಸ್ಕೋಬಾರ್ದು ಅಂತಿಲ್ವಲ್ಲ, ತುಂಬಾ ಜನ ತಮ್ಮ ಸಿದ್ಧಾಂತವನ್ನು ಬದಲಾಯಿಸ್ಕೊಂಡಿದ್ದಾರೆ. ದೇವೇಗೌಡರಂತವರೇ ತಮ್ಮ ಸಿದ್ಧಾಂತವನ್ನು ಬದಲಾಯಿಸ್ಕೊಂಡಿದ್ದಾರೆ ರಾಜಕಾರಣಕ್ಕೋಸ್ಕರ. ಅಂಥದ್ರಲ್ಲಿ ಸತೀಶ್ ಜಾರಕಿಹೊಳಿ ರಾಜಕಾರಣಕ್ಕೋಸ್ಕರ ಸಿದ್ಧಾಂತವನ್ನ ಬದಲಾಯಿಸ್ಕೋಬಾರ್ದು ಅಂತ ನೇಮ ಇಲ್ವಲ್ಲ. ಹಾಗಾಗಿ ಸೊ ಹೇಳಲಿಕ್ಕಾಗಲ್ಲ, ರಾಜಕಾರಣಿಗಳು ಯಾವತ್ತು ಯಾವ ಮುಖವನ್ನ ಯಾವಾಗ ಯಾರಿಗೆ ತೋರಿಸ್ತಾರೆ ಅಂತ ಹೇಳೋದು ತುಂಬಾ ಕಷ್ಟದ ಕೆಲಸ. ಹಾಗಾಗಿ ಸತೀಶ್ ಜಾರಕಿಹೊಳಿ ಒಂದ್ ವೇಳೆ ಬಿಜೆಪಿಗೆ ಹೋದ್ರು ಯಾರು ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಒಂದ್ ವೇಳೆ ಹೋಗದಿದ್ರೆ ಸತೀಶ್ ಜಾರಕಿಹೊಳಿ ಒಬ್ಬರೇ ಹೋಗಲ್ಲ, ಅವ್ರ ಜೊತೆ ನಾಲ್ಕರಿಂದ ಸಾರಿ ಏನು ಅಹಿಂದ ಅಂತ ಇವ್ರು ಹೇಳ್ತಿದ್ದಾರೆ, ಅಹಿಂದ ನಾಯಕರುಗಳು ಆಲ್ಮೋಸ್ಟ್ ಆಲ್ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸಿದ್ದರಾಮಯ್ಯನ ಆಪ್ತರು ಮತ್ತೊಮ್ಮೆ ಪಕ್ಷಾಂತರ ಪರ್ವ ಮಾಡ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇದು ಯಾರೇನೇ ಹೇಳ್ಬೋದು, ಅಯ್ಯೋ ಅವ್ರು ಸಿದ್ದರಾಮಯ್ಯ ತುಂಬಾ ಚೆನ್ನಾಗಿದ್ದಾರಪ್ಪ ಅಂತ. ಬಟ್ ಅಧಿಕಾರ ಬಂದಾಗ ಸಿದ್ದರಾಮಯ್ಯ ಲೆಕ್ಕಕ್ಕೆ ಬರಲ್ಲ, ದೇವೇಗೌಡರ ಲೆಕ್ಕಕ್ಕೆ ಬರಲ್ಲ, ಅಥವಾ ಮೋದಿ ಅವ್ರ ಲೆಕ್ಕಕ್ಕೆ ಬರಲ್ಲ, ಇಲ್ಲಿ ಅಧಿಕಾರನೇ ಲೆಕ್ಕಕ್ಕೆ ಬರೋದು. ಹಾಗಾಗಿ ಇಲ್ಲಿ ಇವರೆಲ್ಲರೂ ಒಂದು ಬಿಟ್ಟು ಬಿಜೆಪಿಗೆ ಹೋದ್ರು ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಇದು ಸತ್ಯ. ನಿನ್ನೆ ಇವತ್ತು ಬೆಳಿಗ್ಗೆ ಮಾರ್ನಿಂಗ್ ಉಪಹಾರಕ್ಕೆ ಅಂತ ಸೇರಿದಂಥ ಸಭೆಯಲ್ಲಿ ಇಂಥ ಒಂದು ಗಟ್ಟಿ ನಿರ್ಧಾರವನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಸ್ವಲ್ಪ ಎಚ್ಚರ ತಪ್ಪಿದ್ರು ಕೂಡ ಕರ್ನಾಟಕದಲ್ಲಿ ಮತ್ತೊಂದು ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಏನು ಮಹಾರಾಷ್ಟ್ರದಲ್ಲಿ ಆಯ್ತೋ ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಏನು ಅಜಿತ್ ಪವಾರ್ ಅನ್ನೋರು ಹೊರಗಡೆ ಬಂದು ಇದು ಮಾಡಿದ್ರು, ಅದೇ ರೀತಿ ಕರ್ನಾಟಕದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಬಂಡಾಯದ ನೇತೃತ್ವವನ್ನು ವಹಿಸ್ತಾರೆ. ಕರ್ನಾಟಕದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಸತೀಶ್ ಸತೀಶ್ ಜಾರಕಿಹೊಳಿ ಅವರ ಸಾರಥ್ಯದಲ್ಲಿ ಅಧಿಕಾರಕ್ಕೆ ಬಂದರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ವೀಕ್ಷಕರೇ. ಸೊ ಇದಕ್ಕೆ ನೀವೇನ್ ಹೇಳ್ತೀರಾ? ಸತೀಶ್ ಜಾರಕಿಹೊಳಿ ಅವರು ಹೋಗ್ತಾರಾ ಅಥವಾ ಮಹಾದೇವಪ್ಪ ಅವರು, ಅದರಲ್ಲೂ ಅತ್ಯಾಪ್ತರು ಸಿದ್ದರಾಮಯ್ಯಂಗೆ, ಇವರೆಲ್ಲರೂ ಕೂಡ ಅವ್ರಿಗೆ ಬೆಂಬಲವನ್ನು ಕೊಡ್ತಾರ? ಕೆ ಎನ್ ರಾಜಣ್ಣ ಮೊದಲೇ ಹೇಳಿದ್ರು, ನನಗೇನಪ್ಪ, ನನಗೂ ಹೈಕಮ ಹೈಕಮಾಂಡ್ ಏನ್ ನನಗೇನು ಇವರೆಲ್ಲ ಸುಪ್ರೀಂ ಅಲ್ಲ, ನಾನು ಅವ್ರು ಹೇಳ್ದಂಗೆ ಹೇಳಕ್ ನಾನು ಗುಲಾಮನ ಅಂತ ಕೇಳಿದ್ರು. ಇಂಥವ್ರೆಲ್ಲರೂ ಕೂಡ ಒಟ್ಟಾಗಿ ಒಂದ್ ವೇಳೆ ಏನಾದರೂ ತೀರ್ಮಾನ ಕೈಗೊಂಡ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳುತ್ತಾ? ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.